ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಧರ್ಮಸ್ಥಳ ಸಾಮೂಹಿಕ ಶವಗಳನ್ನು ಹೂತಿಟ್ಟ ಆರೋಪಕ್ಕೆ ಸಂಬಂಧಪಟ್ಟಂತೆ ದಿನಕ್ಕೊಂದು ಡೆವಲಪ್ಮೆಂಟ್ಸ್ಗಳು ನಡೀತಾ ಇದೆ. SIT ತನಿಖೆಯನ್ನು ಇಲ್ಲಿಗೆ ಮುಗಿಸಲಾಗುತ್ತೆ ಅನ್ನೋ ಚರ್ಚೆಗಳ ನಡುವೆ SIT ಇದೀಗ ಸೆಕೆಂಡ್ ಇನ್ನಿಂಗ್ಸ್ ತನಿಖೆಯನ್ನು ಶುರು ಮಾಡಿದೆ. ಇಲ್ಲಿಯವರೆಗೂ ಬುರುಡೆ ತಂದುಕೊಟ್ಟಿದ್ಯಾರು, ಎಲ್ಲಿಂದ ತಂದರು, chinnayya ನ ಹಿನ್ನೆಲೆ ಏನು, ನಿಜಕ್ಕೂ ಪಿತೂರಿ ಮಾಡಿದರೆ ಎಲ್ಲೆಲ್ಲಿ ಮೀಟಿಂಗ್ ನಡೆದಿದೆ, ಇದು ಷಡ್ಯಂತ್ರ ಅಲ್ಲ ಅನ್ನೋದು ಈಗಾಗಲೇ ಪ್ರೂವ್ ಆದಮೇಲೆ chinnayya ಸುಳ್ಳು ಸ್ಥಳಗಳನ್ನು ಗುರುತು ಮಾಡಿದ್ಯಾಕೆ, ಈ ಆಯಾಮದಲ್ಲಿ ಮೊದಲ ತನಿಖೆ ನಡೆದರೆ ಇದೀಗ ಧರ್ಮಸ್ಥಳದ ಸುತ್ತಮುತ್ತ ಆಗಿರ್ತಕ್ಕಂಥ ಅಸ್ವಾಭಾವಿಕ ಸಾವುಗಳನ್ನು ಬೆನ್ನತ್ತಿ SIT ವಿಚಾರಣೆ ನಡೆಸ್ತಾ ಇದೆ. ಇದೀಗ ಗ್ರಾಮ ಪಂಚಾಯತಿ ಬುಡುಕು ಕೂಡ ಬಂದಿದ್ದು ಎಲ್ಲ ದಾಖಲೆಗಳನ್ನು SIT ಮುಂದಿಡಬೇಕಾದಂಥ ಅನಿವಾರ್ಯತೆ ಬಂದೊದಗಿದೆ. ಈಗಾಗಲೇ ಅವರಿಗೂ ಕೂಡ ಆದೇಶವನ್ನು ಕೊಟ್ಟಿದ್ದು, ಅವರು ಕೂಡ ಏಕಾಏಕಿಯಾಗಿ SIT ತನಿಖೆಯ ಆಫೀಸ್ಗೆ ಕೂಡ ಧಾವಿಸಿದ್ದಾರೆ. ಎಲ್ಲ ದಾಖಲೆಗಳನ್ನು ಕೂಡ ತೆಗೆದುಕೊಂಡು ಬಂದಿದ್ದಾರೆ. 4 ಜನರು ತಮ್ಮದೇ ಆದಂಥ ಕಾಲಘಟ್ಟದಲ್ಲಿ ಹೂತಿಟ್ಟ ದಾಖಲೆ ಸಮೇತ ದಫನ್ ಮಾಡಿದಂಥ ಎಲ್ಲ ಸಾವಿಗೂ ಕೂಡ FIR ಸೇರಿ ರಶೀದಿ ಸಮೇತ ರಿಜಿಸ್ಟರ್ ಮಾಹಿತಿಗಳನ್ನು SIT ಅಧಿಕಾರಿಗಳ ಮುಂದೆ ಇಡಬೇಕಾಗಿದೆ. ಸ್ನೇಹಿತರೆ, ಎಲ್ಲ ತಿರುವುಗಳ ನಡುವೆ ಮತ್ತೆ ಬಂಗ್ಲೆಗುಡ್ಡದಲ್ಲಿ ಶೋಧ ಕಾರ್ಯಾಚರಣೆ ಶುರುವಾಗಿದೆ ಅನ್ನೋ ಆತಂಕಕಾರಿ ಬೆಳವಣಿಗೆ. ಒಂದು ಕಡೆ ಆತಂಕಕಾರಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿಗೆ SIT ತನಿಖೆ ಮುಗಿದುಬಿಡ್ತು, ಇದಕ್ಕೊಂದು ತಾರ್ಕಿಕ ಅಂತ್ಯ ಹಾಡಲಾಗುತ್ತೆ ಅನ್ನೋ ಚರ್ಚೆಗಳ ನಡುವೆ ಮತ್ತೆ ಬಂಗ್ಲೆಗುಡ್ಡಕ್ಕೆ ಶೋಧ ಕಾರ್ಯಾಚರಣೆಗೆ SIT team ಧಾವಿಸಿಬಿಟ್ರೆ ಅಲ್ಲಿನ ಸ್ಥಳೀಯರಿಗೆ ಈ ಥರದೊಂದು ಕುತೂಹಲ ಸಹಜವಾಗಿ ಮನೆ ಮಾಡಿರೋದು. ವಿಜಯದಶಮಿಗೂ ಮುನ್ನ ಮಂಗಳವಾರ ಸಂಜೆ Banglegudda SIT team ಅಲ್ಲಿಗೆ ದಿಢೀರ್ ಆಗಮಿಸುತ್ತೆ. ಎಲ್ಲರ ಕುತೂಹಲಕ್ಕೂ ಕೂಡ ಕಾರಣವಾಗಿರೋದು PWD engineer ಜೊತೆಗೆ ಬಂಗ್ಲೆಗುಡ್ಡದ ಅರಣ್ಯ ಪ್ರದೇಶ, ಕಾಡು ಭಾಗ ಇದೆಯಲ್ಲ, ಬೆಟ್ಟ, Banglegudda ಬೆಟ್ಟ, ಅಲ್ಲಿನ ಭಾಗಕ್ಕೆ ಎಲ್ಲಿ ಇದೇ ವಿಠಲಗೌಡ ಅವರು ಮೃತದೇಹಗಳನ್ನು ಅವಶೇಷಗಳನ್ನು ತೋರಿಸಿದ್ರು, ಅದೇ ಅರಣ್ಯ ಪ್ರದೇಶಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಹಲವು ಮಹತ್ವದ ದಾಖಲೆಗಳನ್ನು ಪರಿಶೀಲನೆ ನಡೆಸಿದ್ದಾರೆ. PWD ಆಫೀಸರ್ಗಳ ಸಮ್ಮುಖದಲ್ಲಿ ಈ ಹಿಂದೆ ಪರಿಶೀಲನೆ ನಡೆಸಿದ ಸ್ಥಳದಲ್ಲೇ 7 ಮೃತದೇಹಗಳ ಅವಶೇಷಗಳು ಪತ್ತೆಯಾಗಿದ್ವು ಅನ್ನೋದು ಗೊತ್ತೇ ಇದೆ. ಈ ಹಿನ್ನೆಲೆಯಲ್ಲಿ ಆ 7 ಸ್ಥಳಗಳು ಅಂದರೆ ಆ ಮೃತದೇಹಗಳು ಸಿಕ್ಕಂಥ ಜಾಗಗಳು, ಆ ಸ್ಥಳದ ಮ್ಯಾಪಿಂಗನ್ನು ರೆಡಿ ಮಾಡಿ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳೊಂದಿಗೆ SIT ಅಧಿಕಾರಿಗಳು ಸತತ ಅರ್ಧ ಗಂಟೆಗಳಿಗೂ ಹೆಚ್ಚು ಕಾಲ ಕಾರ್ಯನಿರ್ವಹಿಸಿರೋದು. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಾಗೆ ಸಂಪೂರ್ಣವಾದಂಥ ಮ್ಯಾಪನ್ನು ಸಿದ್ಧಪಡಿಸಿ, ಅಸಲಿಗೆ ಅಲ್ಲಿ ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಅಲ್ಲಿ ರಸ್ತೆ ಕಾಮಗಾರಿಗಳೇನಾದರೂ ನಡೆದಿತ್ತ ಅಥವಾ ಮೂಲಸೌಕರ್ಯಗಳ ಅಭಿವೃದ್ಧಿ ಏನಾದರೂ ಆಗಿತ್ತ, ಆ ಥರದ ವಿಚಾರಗಳಲ್ಲಿ PWD ಅಧಿಕಾರಿಗಳು ಎಲ್ಲರೂ ಕೂಡ ತನಿಖೆ ನಡೆಸ್ತಾರೆ. ಜೊತೆಗೆ ಒಂದಿಷ್ಟು ಮಣ್ಣುಗಳನ್ನು ಕೂಡ ಎಲ್ಲಾದರೂ ಎತ್ತಿ ಹಾಕಲಾಗಿತ್ತಾ ಆ ಭಾಗದಲ್ಲಿ ಅನ್ನೋ ರೀತಿಯಾಗಿ. ನಿಮಗೆ ಒಂದು ಅಚ್ಚರಿ ವಿಷಯ ಅಂದರೆ, ಅಲ್ಲಿನ ಸ್ಥಳೀಯ ಮಾಹಿತಿಗಳ ದಾಖಲೆಗಳ ಪ್ರಕಾರ ಎಲ್ಲೋ ಒಂದು ಕಡೆ ವಾಮಾಚಾರದ ಸುದ್ದಿ ಕೂಡ ಹರಿದಾಡ್ತಾ ಇದೆ. ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು SIT ತನಿಖೆ ನಡೆಸ್ತಾ ಇದೆ. ಬಂಗ್ಲೆಗುಡ್ಡದ ಮೇಲೆ ಸಿಕ್ಕಿರ್ತಕ್ಕಂಥ ಮೃತದೇಹಗಳಲ್ಲಿ ಒಂದು ಸುಟ್ಟ ಮೃತದೇಹವಾಗಿದೆ ಅನ್ನೋದು ಗೊತ್ತಾಗಿದೆ. ಯಾಕೆಂದರೆ ನಿಮಗೆ ಎಲ್ಲವೂ ಕೂಡ ಮೇಲ್ಭಾಗದಲ್ಲೇ ಸಿಕ್ಕಿದ್ದು ಅನ್ನೋದು ಗೊತ್ತಾಯಿತು. ಆ ಭಾಗದಲ್ಲಿ ಸಿಕ್ಕಂಥ ಆ ಸುಟ್ಟ ಮೃತದೇಹಗಳ ಫೋಟೋಗಳು, ಒಂದು ಹರಿದ ಪ್ಯಾಂಟು ಹರೆಬರೆ ಸುಟ್ಟ ಪರಿಸ್ಥಿತಿಯಲ್ಲಿತ್ತು. ಹಾಗಾಗಿ ಅಲ್ಲಿನ ಫೋಟೋಗಳು ಎಕ್ಸ್ಕ್ಲೂಸಿವ್ ಆಗಿ bengalurupost.comನಲ್ಲಿ ಪ್ರಕಟವಾಗಿದ್ದವು. ಅದನ್ನು ಕೂಡ ಅನೇಕ ವಿಡಿಯೋಗಳಲ್ಲಿ ಕೆಲವೊಂದರಲ್ಲಿ ನಾನು ತೋರಿಸಿದ್ದೀನಿ, ಕೆಲವೊಂದು ನಿಮಗೆ ಕಮ್ಯುನಿಟಿ ಗೈಡ್ಲೈನ್ಸ್ ಪ್ರಕಾರ ಅದನ್ನು ತೋರಿಸ್ಲಿಕ್ಕೆ ಬರೋದಿಲ್ಲ, ಹಾಗಾಗಿ ನಾವು ಅದನ್ನು ಕೂಡ ರಿಸ್ಟ್ರಿಕ್ಟ್ ಮಾಡಿದ್ವಿ, ಹಾಗಾಗಿ ತೋರಿಸಿಲ್ಲ.
ಹಾಗೂ ಅಲ್ಲಿ ರುಂಡವನ್ನು ಭಾಗ ಮಾಡಿ ವಾಮಾಚಾರ ಮಾಡಿರೋ ಪ್ರಕ್ರಿಯೆಗಳೇನಾದರೂ ನಡೀತಾ ಇದೆಯಾ ಬಂಗ್ಲೆಗುಡ್ಡದಲ್ಲಿ, ಅಥವಾ ಮತ್ತೊಂದು ಸುಟ್ಟು ಹೂಳ್ತಕ್ಕಂಥ ವಾಮಾಚಾರದ ಪ್ರಕ್ರಿಯೆ ಕೂಡ ಇದೆಯಂತೆ. ಯಾವ ರೀತಿಯಾಗಿ ವಾಮಾಚಾರಗಳೆಲ್ಲ ನಡೆಯುತ್ತೆ ಅನ್ನೋ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ. ಹಾಗಾಗಿ ಈ ರೀತಿಯಾದಂಥ ವಾಮಾಚಾರವೇನಾದರೂ ಬಂಗ್ಲೆಗುಡ್ಡದ ಮೇಲೆ ನಡೀತಾ ಇದೆಯಾ ಅನ್ನೋ ಶಂಕೆ ವ್ಯಕ್ತವಾಗ್ತಾ ಇರೋದು, ಅಥವಾ ಈ ಮೃತದೇಹಗಳ ಹಿಂದಿನ ಅಸಲಿ ಕತೆ ಏನು ಅನ್ನೋದನ್ನು SIT ಪತ್ತೆ ಹಚ್ಚಬೇಕಾಗಿದೆ. ನೋಡಿ, ಇಲ್ಲಿಗೆ ಮುಗೀತೆ SIT ತನಿಖೆ ಅಂತ ನಾವೆಲ್ಲರೂ ಕೂಡ ಅಂದುಕೊಳ್ತಾ ಇದ್ದರೆ, ನೋಡಿ ಅಲ್ಲೊಂದು ಹೊಸ ಹೊಸ ವಿಷಯಗಳು ತೆರೆದುಕೊಳ್ತಾ ಇರೋದು, ಹೊಸ ಹೊಸ ಕುತೂಹಲಗಳು, ರೋಚಕ ಅಂಶಗಳು, ಇನ್ನೂ ಕೂಡ ಅಡಗಿರ್ತಕ್ಕಂಥ ರಹಸ್ಯಗಳು, ನಗ್ನ ಸತ್ಯಗಳನ್ನು ಭೇದಿಸೋದಿದೆಯಲ್ಲ, ಅದಷ್ಟು ಸುಲಭ ಸಾಧ್ಯವಲ್ವೇ ಅಲ್ಲ. ಸ್ನೇಹಿತರೆ, ಈಗಾಗಲೇ ಲೋಕೋಪಯೋಗಿ ಇಲಾಖೆಯವರು ಅಲ್ಲಿ ರಸ್ತೆ ಕಾಮಗಾರಿ ಆಗಿರ್ಬೋದು, ಮೂಲಸೌಕರ್ಯಗಳ ಅಭಿವೃದ್ಧಿಗೆ ಕಾಮಗಾರಿಗಳೇನಾದರೂ ನಡೆದಿದೆಯಾ ಅನ್ನೋ ಕುರಿತಾಗಿ ತನಿಖೆ ನಡೀತಾ ಇದೆ. ಇದರ ಬೆನ್ನಲ್ಲೇ ಬಂಗ್ಲೆಗುಡ್ಡದಲ್ಲಿ ಯಾವುದಾದ್ರೂ ಅಪರಿಚಿತ ಶವಗಳನ್ನು ಹೂತಿದ್ದಕ್ಕೆ ಯಾವುದಾದ್ರೂ ದಾಖಲೆ ಇದೆಯಾ, ಅಥವಾ ಅಲ್ಲಿ ಜನರು ಪ್ರಾಣ ಕಳೆದುಕೊಳ್ಳೋದಕ್ಕೆ ಆಯ್ಕೆ ಮಾಡ್ಕೊಳ್ತಾ ಇದ್ರು ಅಂತ ಆರೋಪ ಮಾಡ್ತಾ ಇದ್ರಲ್ಲ, ಅದಕ್ಕೆಲ್ಲವೂ ಕೂಡ ಪುರಾವೆ ಏನಾದರೂ ಇದೆಯಾ ಅನ್ನೋ ನಿಟ್ಟಿನಲ್ಲಿ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂಥ ಕೇಶವ್ ಬೆಳಾಲ್, ಪ್ರಭಾಕರ್ ಪೂಜಾರಿ, ಗೀತಾ ಅವರು ಮತ್ತು ಚಂದನ್ ಕಾಮತ್ ಅನ್ನೋರು ಮಾಜಿ ಅಧ್ಯಕ್ಷರಾಗಿ ಅಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಅವ್ರನ್ನೆಲ್ಲರನ್ನೂ ಕೂಡ ವಿಚಾರಣೆಗೆ 29ನೇ ತಾರೀಕು ಮಧ್ಯಾಹ್ನದ ಹೊತ್ತಿಗೆ ಕರೆಸ್ಕೊಂಡಿತ್ತು ಇದೇ SIT ಅವರು. ಇದೇನು ಔಪಚಾರಿಕ ವಿಚಾರಣೆ ಅಂದ್ಕೊಳ್ಬೇಡಿ, ಕೆಲವು ಮಹತ್ವದ ಮಾಹಿತಿ ದೊರೆತ ಹಿನ್ನೆಲೆಯಲ್ಲೇ ಇವ್ರನ್ನೆಲ್ಲರನ್ನೂ ಕೂಡ SIT team ಕಚೇರಿಗೆ ಕರೆಸ್ಕೊಂಡಿದೆ. ಒಟ್ಟಾರೆಯಾಗಿ ಎಲ್ಲೋ ಒಂದು ಕಡೆ ವಿಠಲ್ಗೌಡ ತೋರಿಸಿದಂಥ ಮೃತದೇಹಗಳು ಹಾಗೂ chinnayya ಪಾಯಿಂಟ್ ನಂಬರ್ 6 ಮೇಲ್ಭಾಗದಲ್ಲಿ ಸಿಕ್ಕಂಥ ಮೃತದೇಹ, 11A ಜಾಗದಲ್ಲಿ ಸಿಕ್ಕಂಥ ಅವಶೇಷಗಳು ಎಲ್ಲವಕ್ಕೂ ಕೂಡ ಒಂದು ತಾಳೆಯನ್ನು ಹಾಕಿ ನೋಡ್ಲಾಗ್ತಾ ಇದೆ, ಒಂದು ಡಾಟ್ಸ್ನ ಕನೆಕ್ಟ್ ಮಾಡಲಾಗ್ತಾ ಇದೆ, ಯಾವ್ದು ಯಾವುದಕ್ಕೆ ಏನೆಲ್ಲ ಲಿಂಕ್ ಸಿಗಬಹುದು ಅಂತ. ಒಟ್ಟಾರೆಯಾಗಿ ಅಪರಿಚಿತ ಸಾವುಗಳು, ಸರಣಿ ಸರಣಿ ಸಾವುಗಳು ಅಲ್ಲಿ ನಡೆದಿದೆ, ಅದು ಕೂಡ ಅನ್ಯಾಚುರಲ್ ಡೆತ್ಸ್ ಆಗಿದೆ ಅನ್ನೋದಕ್ಕೆಲ್ಲದಕ್ಕೂ ಕೂಡ ದಾಖಲೆಗಳು ಇರಬೇಕಲ್ವ. ಆ ನಿಟ್ಟಿನಲ್ಲಿ ಪಂಚಾಯತಿ ಅಧ್ಯಕ್ಷರನ್ನು ಕೂಡ ಎಲ್ಲ ಮಾಹಿತಿಗಳನ್ನು ಒಂದು ಸಂಬಂಧ ಕಲ್ಪಿಸಬಹುದಾದಂಥ ಮಾಹಿತಿಗಳು ಸಿಗಬಹುದಾ ಅಂತ ಹೇಳಿ ಪಂಚಾಯತ್ ಅಧ್ಯಕ್ಷರನ್ನು ಕೂಡ ವಿಚಾರಣೆ ಮಾಡ್ತಾ ಇದೆ. ಇನ್ನು ಸ್ನೇಹಿತರೆ, ನಿಮಗೆ ಆದಂಥ ಬೆಳವಣಿಗೆಗಳು, ಡೆವಲಪ್ಮೆಂಟ್ಸ್ಗಳು ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದರೆ, ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರ ಮನೆಯಲ್ಲಿ ಪತ್ತೆಯಾದಂಥ ಅಕ್ರಮ ಶಸ್ತ್ರಾಸ್ತ್ರಗಳ ಕೇಸ್ಗೆ ಸಂಬಂಧಪಟ್ಟಂತೆ ತಿಮ್ಮರೋಡಿ ಪರ ವಕೀಲರಾದಂಥ ದಿನೇಶ್ ಹೆಗ್ಡೆ ಉಳೆಪಾಡಿ ಅವರು ಪ್ರತಿವಾದ ಮಾಡ್ತಾರೆ. ಜಾಮೀನು ನೀಡಲೇಬಾರ್ದು ಅಂತ ಹೇಳಿ ಸರ್ಕಾರಿ ಪರ ವಕೀಲರು ಆಕ್ಷೇಪಣೆಯನ್ನು ಎತ್ತಾರೆ ಇದೇ ಕೋರ್ಟ್ನ ಹಾಲಲ್ಲಿ. ಅದಕ್ಕೆ ಪರ ವಕೀಲರು ದಿನೇಶ್ ಹೆಗ್ಡೆ ಅವರು ಕೂಡ ಪ್ರತಿವಾದವನ್ನು ಕೂಡ ಮಾಡ್ತಾರೆ. ದಿನೇಶ್ ಅವರು ಕೊಟ್ಟಿರೋ ದೂರಿಗೆ ನೋಡಿ, ಅವ್ರು ಹೇಳ್ತಾ ಇರೋ, ದಿನೇಶ್ ಅವ್ರು ಹೇಳ್ತಾ ಹೋಗ್ತಾರೆ, ಇವರು ಕೊಟ್ಟಿರ್ತಕ್ಕಂಥ ದೂರಿಗೆ ಯಾವುದೇ ಪುರಾವೆಗಳನ್ನು ಕೂಡ ಒದಗಿಸಿಲ್ಲ. ಪುರಾವೆಗಳು ಮೀನ್ಸ್ ಶಸ್ತ್ರಾಸ್ತ್ರಗಳೆಲ್ಲ ಮನೆಗಳಲ್ಲಿ ಸಿಕ್ಕಿದೆ ಅಂತ ಹೇಳ್ತಿದ್ದಾರಲ್ವ, ಅದಕ್ಕೆ ಯಾವುದಾದ್ರೂ ಪುರಾವೆಗಳು ಇರಬೇಕಲ್ವ. ವಶಪಡಿಸಿಕೊಂಡಿರ್ತಕ್ಕಂಥ ಶಸ್ತ್ರಾಸ್ತ್ರಗಳ ದಾಖಲೆಗಳನ್ನು ಕೂಡ ಕೊಟ್ಟಿಲ್ಲ ಅವರು. ಯಾವ್ದ್ಯಾವ್ದಿದೆ, ಏನೇನಿದೆ, ಯಾವ ಇಸ್ವಿಯದ್ದದು, ಅವೆಲ್ಲವೂ ಕೂಡ ಯೂಸ್ ಮಾಡ್ಲಿಕ್ಕೆ ಬರುತ್ತಾ ಇಲ್ವಾ ಅಂತ. ಯಾಕೆಂದರೆ ವಶಪಡಿಸಿಕೊಂಡಂಥ ವಸ್ತುಗಳು ಆರ್ಮ್ಸ್ ಆ್ಯಕ್ಟ್ ಅಡಿಯಲ್ಲಿ ಬರುತ್ವಾ ಅಥವಾ ಇಲ್ವಾ ಅನ್ನೋದನ್ನು ನೋಡಬೇಕಾಗತ್ತೆ. ಅವೆಲ್ಲ ದೋಷಪೂರಿತವಾಗಿದೆಯಾ ಇಲ್ವಾ ಅದನ್ನು ಕೂಡ ದಾಖಲೆ ಕೊಟ್ಟಿಲ್ಲ. ಒಟ್ಟಾರೆಯಾಗಿ ಅವೇನಾದರೂ ದೋಷಪೂರಿತವಾಗಿದ್ದರೆ, ಕೆಲಸಕ್ಕೆ ಬರದೇ ಇದ್ದರೆ, ಅಥವಾ ಹಾಡೋ ಹುಡುಗರು ಕೂಡ ಬಳಸಬಹುದಾಗಿದ್ದರೆ, ಅಥವಾ ಆ ಥರದ ಆಯುಧಗಳಾಗಿದ್ದರೆ ಅಲ್ಲಿ ದೂರು ಅಥವಾ FIRನ ದಾಖಲಿಸ್ಕೊಳ್ಳೋದ್ರಲ್ಲಿ ಅರ್ಥವೇ ಇರೋದಿಲ್ಲ. ಇಂಥ ಅಪರಾಧಕ್ಕೆ if in case ಈ ಆರ್ಮ್ಸ್ ಆ್ಯಕ್ಟ್ ಅಡಿಯಲ್ಲಿ ಏನಾದರೂ ಬಳಸ್ಕೊಂಡ್ರೆ ಆ ಥರದ ಅಪರಾಧಕ್ಕೆ 2 ವರ್ಷ ಅಥವಾ ಗರಿಷ್ಠ 7 ವರ್ಷ ಶಿಕ್ಷೆ ಮಾತ್ರ ಇರೋದು. ಆದ್ದರಿಂದ ಜಾಮೀನು ಮಂಜೂರು ಮಾಡಿ ಅಂತ ಹೇಳಿ ಅವರು ಕೂಡ ರಿಕ್ವೆಸ್ಟ್ ಮಾಡಿಕೊಂಡಿದ್ದು. ನಿನ್ನೆ ಒಂದು ಕೇಸ್ನಲ್ಲಿ, ಗಡೀಪಾರು ಕೇಸ್ನಲ್ಲಿ ಅವ್ರಿಗೆ ಈಗಾಗಲೇ ರಿಲೀಫ್ ಸಿಕ್ಕಿದೆ. ಇನ್ನೊಂದು ಕೇಸ್ನಲ್ಲೂ ಕೂಡ ಇದೇ ಆರ್ಮ್ಸ್ ಆ್ಯಕ್ಟ್ ಅಡಿಯಲ್ಲಿ ಅವ್ರ ಮೇಲೆ ಅಪರಾಧ ಮಾಡಲಾಗಿತ್ತಲ್ಲ, ಆರೋಪ ಮಾಡಲಾಗಿತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಾಗೆ ವಿಚಾರಣೆ ಕೂಡ ನಡೆದಿದ್ದು. ಇಷ್ಟೆಲ್ಲ ಆಯಿತು. ಒಟ್ಟಾರೆಯಾಗಿ ದಿನೇಶ್ ಹೆಗಡೆ ಉಳೆಪಾಡಿ ಅವರು ಮಹೇಶ್ ಶೆಟ್ಟಿ ತಿಮರೋಡಿ ಪರ ವಾದವನ್ನು ಅಚ್ಚುಕಟ್ಟಾಗಿ ಮಂಡಿಸಿದರು. ಕೊನೆಗೆ ಈ ಕೇಸ್ಗೆ ಸಂಬಂಧಪಟ್ಟಂತೆ ಸರ್ಕಾರಿ ವಕೀಲರು ಮತ್ತೆ ಸಮಯವನ್ನು ಕೇಳ್ತಾರೆ. ಈ ಕೇಸ್ ಅಕ್ಟೋಬರ್ 4ಕ್ಕೆ ಮುಂದೂಡಿಕೆ ಆಗುತ್ತೆ. ಒಟ್ಟಾರೆಯಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ರಿಲ್ಯಾಕ್ಸ್ ಸಿಗಲಿಕ್ಕೆ ಇನ್ನೂ ಸಮಯಾವಕಾಶ ಬೇಕಾಗಿದೆ. ಇನ್ನು chinnayya ಮ್ಯಾಜಿಸ್ಟ್ರೇಟ್ ಮುಂದೆ ಕೊಟ್ಟಿರೋ ಸ್ಟೇಟ್ಮೆಂಟ್ಗಳ ಆಧಾರದಲ್ಲಿ ಜಯಂತ್ ಮತ್ತೊಂದು ಸತ್ಯವನ್ನು ಬಿಚ್ಚಿಟ್ಟಿರೋದು. ನೋಡಿ, ಈ ಕೇಸ್ ಎಲ್ಲೆಲ್ಲಿಗೆ ಹೋಗ್ತಾ ಇದೆ ಅಂತ ನಿಮಗೆ ಗೊತ್ತಿರೋ ಹಾಗೆ ಬುರುಡೆ ಪ್ರಕರಣಗಳ chinnayya ಆಮಿಷಗಳ ಮುಖಾಂತರವಾಗಿ ಎಲ್ಲೋ ದಾರಿ ತಪ್ತಾ ಇದ್ದಾನೆ. ಮೊದಲು ಆರಂಭದಲ್ಲೆಲ್ಲ ಸತ್ಯ ಹೇಳ್ಕೊಂಡಿದ್ದ, ಅವನು ಮೊದಲು ಸತ್ಯವನ್ನೇ ಹೇಳಿದ್ದಾನೆ, ಈಗ ಮಾತ್ರ ದಾರಿ ತಪ್ಪಿಸುವ ಹೇಳಿಕೆಯನ್ನು ಕೊಡ್ತಾ ಇದ್ದಾನೆ. ಆತನಿಗೆ ಸಹಕರಿಸಲಿಕ್ಕೆ ನಮ್ಮ ವಕೀಲರು ಯಾವಾಗಲೂ ಕೂಡ ಸಿದ್ಧರಿದ್ದರು, ಆದರೆ ಅವನೇ ಈಗ ಸರ್ಕಾರಿ ವಕೀಲರು ಬೇಕು ಅಂತ ಹೇಳ್ತಾ ಇದ್ದಾನೆ. ಇವೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆ ನಮಗೂ ಅನುಮಾನ ಬರ್ತಾ ಇದೆ ಅಂತೇಳಿ ಸೌಜನ್ಯ ಪರ ಹೋರಾಟಗಾರರಾದಂಥ ಜಯಂತ ಟಿ ಅವರು ಆರೋಪ ಕೂಡ ಮಾಡಿರೋದು. ಯಾಕೆಂದರೆ ಧರ್ಮಸ್ಥಳ ಗ್ರಾಮದ ಜಾಗವೊಂದರ ಸರ್ವೆ ಕುರಿತು ಅರ್ಜಿ ಸಲ್ಲಿಸ್ಲಿಕ್ಕೆ ಬಂದಿದ್ದರು ಅವರು. ಆ ಸಮಯದಲ್ಲಿ ಮಂಗಳವಾರ ತಾಲೂಕು ಕಚೇರಿಗೆ ಬಂದಂಥ ಸಂದರ್ಭದಲ್ಲಿ ಮಾಧ್ಯಮಗಳ ಮುಂದೆ ಅವರು ಮಾತನಾಡೋದು ಇಷ್ಟೆಲ್ಲ ಆಗ್ತಾ ಇದೆ ಅನ್ನೋ ವಿಚಾರವಾಗಿ. ಇನ್ನು ಸುಜಾತ ಭಟ್ ವಿಚಾರವಾಗಿ ಯಾವುದೇ ಷಡ್ಯಂತ್ರವನ್ನು ಕೂಡ ನಾವು ಮಾಡಿಲ್ಲ, ನಾವು ಮಟ್ಟಣ್ಣನವರವರ ಬಳಿಗೆ ಹೋದದ್ದು ಸತ್ಯ, ಆದರೆ ಅವರಿಗೆ ನಿಜ ವಿಚಾರ ಮೊದಲೇ ಹೇಳ್ಬೋದಿತ್ತು. ಈ ಪ್ರಕರಣದ SIT ತನಿಖೆ ನಡೆಯಬಹುದೆಂಬ ವಿಚಾರವೂ ಕೂಡ ಅವ್ರಿಗೆ ಗೊತ್ತಿರಲಿಲ್ಲ ಅನ್ನೋ ಸತ್ಯವನ್ನು ಕೂಡ ಅವರು ಬಿಚ್ಚಿಟ್ಟಿರೋದು. ಒಟ್ಟಾರೆಯಾಗಿ ಇವೆಲ್ಲವೂ ಕೂಡ ಏನು ಪ್ರೀ ಪ್ಲ್ಯಾಂಡ್ ಆಗಿರಲಿಲ್ಲ, ಮಾಸ್ಟರ್ ಪ್ಲ್ಯಾನ್ ಆಗಿರಲಿಲ್ಲ ಅನ್ನೋ ರೀತಿಯಾಗಿ ಅವರು ಕೂಡ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಊರಿನ ಕೆಲವೊಬ್ಬರು ನಮ್ಮ ಷಡ್ಯಂತ್ರ ಅಂತ ಹೇಳ್ತಾರೆ, ಆದರೆ ಇದು SITಯಿಂದ ಎಲ್ಲ ಸತ್ಯಗಳು ಕೂಡ ಹೊರಗೆ ಬರಬೇಕು. ಇದಕ್ಕೆ ಉನ್ನತ ಮೂಲಗಳೇ ಉತ್ತರಿಸಬೇಕಾಗತ್ತೆ. ಮುಂದಿನ 6 ತಿಂಗಳಲ್ಲಿ ಸತ್ಯ ಹೊರಗೆ ಬಂದೇ ಬರುತ್ತೆ. ನನಗೆ ಬಂಧನದ ಯಾವ ಭೀತಿಯೂ ಕೂಡ ಇಲ್ಲ. ನಾವು ಅರೆಸ್ಟ್ ಆಗ್ತೀವಿ, ನಾಳೆ ನಮ್ಮನ್ನೆಲ್ಲ ಷಡ್ಯಂತ್ರ ಪಿತೂರಿ ಆಧಾರದ ಮೇಲೆ ನಮ್ಮನ್ನೆಲ್ಲರೂ ಕೂಡ ಜೈಲು ಪಾಲು ಮಾಡಿಬಿಡ್ತಾರೆ ಅನ್ನೋ ರೀತಿಯಾಗಿ ನಾನು ಯಾವತ್ತೂ ಕೂಡ ಟೆನ್ಷನ್ ಆಗಿಲ್ಲ. ಯಾಕೆಂದರೆ ಬಂಧನವಾದರೆ ಎಲ್ಲ ಸತ್ಯಗಳು ಕೂಡ ಹೊರಗೆ ಬರುತ್ತೆ. ನಮ್ಮದು ನ್ಯಾಯಕ್ಕೋಸ್ಕರ ಹೋರಾಡ್ತಿರೋ ಹೋರಾಟ, ಕಾನೂನಿನ ಅರಿವಿಲ್ಲದೆ ತಪ್ಪು ಮಾಡಿದರೆ ಶಿಕ್ಷೆಯನ್ನು ಅನುಭವಿಸ್ಲಿಕ್ಕೆ ಸಿದ್ಧ ಅಂತ. ಯಾಕೆಂದರೆ ಅವ್ರು ಈ ಮಾತುಗಳನ್ನು ಪದೇ ಪದೇ ಅವ್ರು ಹೇಳ್ತಾ ಇದ್ದರೆ ಯಾವುದು ಕಾನೂನಿನ ಅರಿವಿಲ್ಲದೆ ಮಾಡಿರೋ ತಪ್ಪುಗಳು ಅಂದರೆ ಈ ಬೂಡೆಯನ್ನು ತಂದಿದ್ದು ಆ ಥರದ ವಿಷಯಗಳು ಅವೆಲ್ಲವೂ ಕೂಡ ಅಫೆನ್ಸ್ ಆಗುತ್ತೆ ಕಾನೂನಲ್ಲಿ. ಅದಕ್ಕೂ ಕೂಡ ಅವ್ರ ವಿರುದ್ಧವೇ ಕೇಸನ್ನು ದಾಖಲಿಸ್ಕೊಳ್ತಕ್ಕಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ ಅವರು ಮತ್ತೆ ಮತ್ತೆ ಜಯಂತಿ ಅವರು ಅದನ್ನೇ ಹೇಳ್ತಾ ಇದ್ದಾರೆ, ಕಾನೂನಿನ ಅರಿವಿಲ್ಲದೆ ತಪ್ಪು ಮಾಡಿದರೆ ಶಿಕ್ಷೆ ಅನುಭವಿಸ್ತೀನಿ ಅಂತ. ಒಟ್ಟಾರೆಯಾಗಿ SIT ತನಿಖೆ ಉತ್ತಮವಾಗಿ ನಡೀತಾ ಇದೆ ಅನ್ನೋದನ್ನ ಜಯಂತಿ ಅವರು ಮತ್ತೆ ಅಗೈನ್ ಅದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ರು. ಇದಕ್ಕೆ ಪರಸ್ಪರ ಸಹಕಾರ ಅಗತ್ಯವಾಗಿದೆ ಅನ್ನೋದನ್ನು ಕೂಡ ಅವರು ಹೇಳಿದ್ರು. ಇನ್ನು chinnayya ಮ್ಯಾಜಿಸ್ಟ್ರೇಟ್ ಮುಂದೆ ಹಲವು ಸತ್ಯಗಳನ್ನು ಒಪ್ಕೊಂಡ್ಬಿಟ್ಟಿದ್ದಾನೆ, ತಿರುಗಿ ಬಿದ್ದಿದ್ದಾನೆ ಅನ್ನೋ ರೀತಿಯಾಗಿ ಚರ್ಚೆಗಳು ನಿರಂತರವಾಗಿ ನಡೀತಾನೇ ಇದೆ. ಅದಕ್ಕೆ ಸಂಬಂಧಪಟ್ಟಾಗ ಆತ ಏನೆಲ್ಲ ಹೇಳಿದ್ದಾನೆ ಅನ್ನೋದು ಕೂಡ ಚರ್ಚೆ ಆಗಬೇಕು. ಇನ್ನು chinnayya ನ ಹಳೆಯ ವಿಡಿಯೋಗಳು ನೋಡ್ತಾ ಇದ್ದರೆ ಆತ ಇರೋ ಬರೋ ವಿಷಯಗಳ ಬಗ್ಗೆ ಎಲ್ಲ ಚರ್ಚೆ ಮಾಡಿಬಿಟ್ಟಿದ್ದಾನೆ. ನಿನ್ನೆ ಯಾವುದೋ ವಿಚಾರಕ್ಕೆ ಚಿಕ್ಕ ದಣಿಗಳ ಒಂದು ಪರ್ಸ್ನಲ್ ಖಾಸಗಿ ವಿಷಯವನ್ನು ಇಟ್ಕೊಂಡು ತಮಾಷೆ ಮಾಡಬೇಕಾದ್ರೆ ಇದೇ mahesh thimaroddi ಅವರು ಆ ವಿಡಿಯೋ ರೆಕಾರ್ಡ್ ಆಗಬೇಕಾದ್ರೆ ಅವ್ರಿಗೆ ಬಿದ್ದು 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 ನಗ್ತಾರೆ ಅಟ್ಲೀಸ್ಟ್. ಯಾಕೆಂದರೆ chinnayya ಆ ಥರದ ಕೆಲವೊಂದು ಗುಪ್ತ ರಹಸ್ಯ ವಿಷಯಗಳನ್ನೆಲ್ಲವನ್ನು ಕೂಡ ಹಂಚಿಕೊಳ್ತಾ ಇದ್ದಾನೆ. ಅವೆಲ್ಲವನ್ನು ನೋಡಿದಾಗ ಒಂದು ಕಡೆ ಮಾತ್ರ ನಾವು ತುಂಬ ನೇರವಾಗಿ ಹೇಳ್ಬೋದು, ಅದು ಯಾವುದು ಕೂಡ ಸ್ಕ್ರಿಪ್ಟ್ ಆಗಿರಲಿಲ್ಲ ಅಂತ. ಆದರೆ ಆತ ತೋರಿಸಿದ ಜಾಗದಲ್ಲಿ ಯಾಕೆ ಸಿಗಲಿಲ್ಲ ಅನ್ನೋದು ಮಾತ್ರ ಇನ್ನೂ ನಿಗೂಢ. ಅನೇಕರು ಅನೇಕ ಬಾರಿ ಆ ಥರದ ವಿಚಾರಗಳನ್ನು ಹೇಳಬೇಕಾದ್ರೆ ಒಂದು ಸ್ಪಷ್ಟನೆ ಅಂತೂ ಕೊಡ್ತಾರೆ. ನಾವೇ ನಮ್ಮ ಹೊಲದಲ್ಲಿ ಹಳೆಯ ನಮ್ಮ ಅಜ್ಜ ಅಜ್ಜಿಯರನ್ನ ಯಾರನ್ನಾದರೂ ಹೂತಿದ್ರೆ ಯಾವುದೇ ಮಾರ್ಕ್ ಅಥವಾ ಪಾಯಿಂಟ್ ಇಲ್ಲದೇ ಇದ್ದರೆ ಮತ್ತೆ ಅದೇ ಜಾಗಕ್ಕೆ ಕರ್ಕೊಂಡು ಹೋಗೋದು ಭಾಳ ಕಷ್ಟ ಸಾಧ್ಯವಾಗುತ್ತೆ. ಅದು ಕೂಡ 6 ಅಡಿ 6-3 ಅಡಿ ಜಾಗವನ್ನು ನಾವು ನಿಖರವಾಗಿ ಇಲ್ಲೇ ಹೂತಿದ್ದೆ ಅನ್ನೋದು ತೋರಿಸೋದು ತುಂಬ ಕಷ್ಟ ಸಾಧ್ಯ. ಹಾಗಾಗಿ ಎಲ್ಲೋ ಆತ ಸೋತಿರ್ಬೋದು ಅನ್ನೋ ರೀತಿಯಾಗಿ ಮಾತನಾಡ್ತಾರೆ. ಅದೇನೇ ಇರಲಿ, ಷಡ್ಯಂತ್ರವಿದ್ದರೆ ಅದು ಕೂಡ ಹೊರಗೆ ಬರಬೇಕು. ಆತ ಸುಳ್ಳು ಹೇಳಿದರೆ ಆತನ ವಿರುದ್ಧವೂ ಶಿಕ್ಷೆ ಆಗಬೇಕು. ಆದರೆ ಧರ್ಮಸ್ಥಳದಲ್ಲಿ ಆ ಥರದ ಏನಾದರೂ ಅಪರಿಚಿತ ಶವಗಳಿಗೆ ಏನಾದರೂ ನಿಗೂಢವಾದಂಥ ಸತ್ಯಾಂಶಗಳಿದ್ದರೆ ಅದು ಗೊತ್ತಾಗಬೇಕಷ್ಟೇ ಅನ್ನೋದಷ್ಟೇ ನನ್ನ ವಾದ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.